ನಮಸ್ಕಾರ ಸ್ನೇಹಿತರೆ, ಸ್ಟೋರಿ ವರ್ಲ್ಡ್ಗೆ ಸ್ವಾಗತ. ಮುದ್ದಾದ ಕೋಳಿ ಮರಿಯ ಕತೆ. ಮುಂಜಾನೆ ಆಯಿತು. ಕೋಳಿ ಮರಿಗೆ ತುಂಬ ಹಸಿವು. ಏನಾದರೂ ತಿನ್ನಬೇಕು ಎಂದು ಮರಿ ಹೊರಗಡೆ ಹೊರಟಿತು. ರಸ್ತೆಯಲ್ಲಿ ಒಂದು ನಾಯಿ ಮರಿ ಮೂಳೆ ತಿನ್ನುತ್ತಾ ಇತ್ತು. ಕೋಳಿ ಮರಿ ನಾಯಿ ಮರಿಯ ಹತ್ತಿರ ಹೋಗಿ, ನನಗೆ ತುಂಬ ಹೊಟ್ಟೆ ಹಸಿದಿದೆ, ನಾನು ಮೂಳೆಯನ್ನು ತಿನ್ನಬಹುದಾ ಎಂದು ಕೇಳುತ್ತದೆ. ಆಗ ನಾಯಿ ಮರಿ, ಇದು ಮೂಳೆ, ಇದು ನೀನು ತಿನ್ನುವಂಥದ್ದಲ್ಲ ಎಂದು ಹೇಳುತ್ತದೆ. ಅಲ್ಲಿಂದ ಮರಿ ಮುಂದೆ ಹೊರಟುತ್ತೆ. ಮುಂದೆ ಹೋಗುವಾಗ ಬೆಕ್ಕು ಮೀನು ತಿನ್ನುವುದನ್ನು ನೋಡುತ್ತದೆ. ಬೆಕ್ಕಿನ ಹತ್ತಿರ ಹೋಗಿ ಮರಿ, ನನಗೆ ತುಂಬ ಹೊಟ್ಟೆ ಹಸಿದಿದೆ, ನಾನು ಈ ಮೀನು ತಿನ್ನಬಹುದಾ ಅಂತ ಕೇಳುತ್ತದೆ. ಆಗ ಬೆಕ್ಕು, ಇದು ಮೀನು, ಇದು ನೀನು ತಿನ್ನುವಂಥ ಆಹಾರವಲ್ಲ ಅಂತ ಹೇಳುತ್ತದೆ. ಮರಿ ಅಲ್ಲಿಂದ ಮುಂದೆ ಸಾಗುತ್ತದೆ. ಮುಂದೆ ಹೋಗುವಾಗ ಮೊಲ ಕಾಣಿಸುತ್ತದೆ. ಮೊಲದ ಹತ್ತಿರ ಹೋಗಿ, ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ, ಏನಾದರೂ ತಿನ್ನಬೇಕು, ಈ ಕ್ಯಾರೆಟನ್ನು ನನಗೆ ನೀಡುತ್ತೀಯಾ ಎಂದು ಕೇಳುತ್ತದೆ. ಆಗ ಮೊಲ, ಇದು ಕ್ಯಾರೆಟ್, ಇದು ನೀನು ತಿನ್ನುವಂಥ ಆಹಾರವಲ್ಲ ಎಂದು ಹೇಳುತ್ತದೆ. ಕೋಳಿ ಮರಿಗೆ ತುಂಬ ಬೇಜಾರಾಗುತ್ತದೆ. ಒಂದು ಬಂಡೆಯ ಮೇಲೆ ಕುಳಿತು, ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ, ಯಾರನ್ನು ಕೇಳಿದರೂ ನನಗೆ ಆಹಾರ ನೀಡುತ್ತಿಲ್ಲ, ಈ ಕ್ಯಾರೆಟ್, ಮೀನು, ಮೂಳೆ ಇದ್ಯಾವುದು ನಾನು ತಿನ್ನುವಂಥ ಆಹಾರವಲ್ಲ ಎಂದು ಬೇಜಾರಾಗುತ್ತದೆ. ಅಲ್ಲಿಂದ ಮರಿ ಏನಾದರೂ ತಿನ್ನಬೇಕು ಎಂದು ಮತ್ತೆ ಮುಂದೆ ಹೊರಡುತ್ತದೆ. ಮುಂದೆ ಹೋಗುವಾಗ ಇಲಿಯು ಚೀಸ್ ತಿನ್ನುತ್ತಾ ಇರುತ್ತೆ. ಇಲಿಯ ಹತ್ತಿರ ಹೋಗಿ, ನೀನಾದರೂ ನನಗೆ ಏನಾದರೂ ತಿನ್ನಲು ಕೊಡುವೆಯಾ ಎಂದು ಕೇಳಿದಾಗ, ಇದು ಚೀಸ್, ಇದನ್ನು ನೀನು ತಿನ್ನುವಂಥ ಆಹಾರ ಅಲ್ಲ ಎಂದು ಇಲಿಯು ಕೋಳಿ ಮರಿಗೆ ಹೇಳುತ್ತದೆ. ಮರಿ ಅಲ್ಲಿಂದ ಮುಂದೆ ಹೊರಟಿತು. ಏನೂ ತಿನ್ನಲು ಸಿಗಲಿಲ್ಲ ಎಂದು ಬೇಜಾರಾಗಿ ನದಿಯ ತೀರದಲ್ಲಿ ಹೋಯಿತು. ನದಿಯ ತೀರಕ್ಕೆ ಹೋಗುವಾಗ ಬಾತುಕೋಳಿ ಸಿಕ್ಕಿತು. ಬಾತುಕೋಳಿ ಹತ್ರ ಕೇಳಿತು, ಈ ಕೀಟವನ್ನು ನಾನು ತಿನ್ನಬಹುದಾ ಎಂದು. ಬಾತುಕೋಳಿ, ಇದು ನೀನು ತಿನ್ನುವಂಥದ್ದು ಎಂದು ಹೇಳಿತು. ತುಂಬ ಖುಷಿಯಿಂದ ಹೊಟ್ಟೆ ತುಂಬ ತಿಂದಿತು. ತಿಂದು ಅಲ್ಲಿಂದ ಮನೆ ಕಡೆಗೆ ಹೊರಟಿತು. ಮನೆಗೆ ಬಂದು ತಾಯಿಯನ್ನು ಅಪ್ಪಿಕೊಂಡು ಮುದ್ದಾಡಿ ತುಂಬ ಸಂತೋಷದಿಂದ ಮಲಗಿತು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.